ಇನ್ನು ಗೋಲ್ಡ್ ಸುರೇಶ್ ಅವರಿಗೆ ಹೊಡೆದಂಥ ಪರಿಣಾಮವಾಗಿ ಅವರ ಸ್ಥಿತಿ ಗಂಭೀರ ಆಯಿತು. ಮತ್ತು ಅಲ್ಲೇ ಬಿಗ್ ಬಾಸ್ಗೆ ಬಂದಂಥ ವೈದ್ಯಾಧಿಕಾರಿಗಳೆಲ್ಲರೂ ಕೂಡ ಅವ್ರಿಗೆ ಚಿಕಿತ್ಸೆಗೆ ಕೊಡ್ತಿದ್ದಾರೆ ಅಂತ ಸದ್ಯದ ಮಾಹಿತಿ ಬರ್ತದೆ. ಅಂದರೆ ಅವ್ರ ಕೈ ಮತ್ತು ಕಾಲಿಗೆ ತೀವ್ರ ಪೆಟ್ಟು ಬಿದ್ದಿದೆ. ಆ ಪೆಟ್ಟು ಬಿದ್ದಂಥ ಪರಿಣಾಮವಾಗಿ ಮತ್ತು ರಜತ್ ಮಗನೇ ಅಂತ ಹೇಳಿದಂಥ ಪರಿಣಾಮವಾಗಿ ನಾನು ಬಿಗ್ ಬಾಸ್ ಮನೇಲಿ ಇರೋದಿಲ್ಲ, ಬಿಗ್ ಬಾಸ್ ದಯವಿಟ್ಟು ನನ್ನ ಮನೆಯಿಂದ ಹೊರಗೆ ಕಳಿಸಿ ಅಂತ ಹೇಳಿ ಡೋರ್ನ ಬಳಿ ಹೋಗಿ ತುಂಬಾ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಹಾಗೆ ಅವ್ರಿಗೆ ತುಂಬಾ ಏಟು ಬಿದ್ದಿದೆ ಅಂತ ಗೊತ್ತಾಗಿದೆ. ಸದ್ಯದ ಸ್ಥಿತಿ ಗಂಭೀರ ಅಂತಲೂ ಕೂಡ ಇನ್ನು ಕೆಲವರು ಹೇಳ್ತಿದ್ದಾರೆ ಕೂಡ. ಈಗ ಸದ್ಯ ಬಿಗ್ ಬಾಸ್ ಮನೆಯೊಳಗಡೆ ಅವರಿಗೆ ಚಿಕಿತ್ಸೆ ಕೊಡ್ತಿದ್ದಾರೆ. ಆಸ್ಪತ್ರೆಗೆ ಏನು ರವಾನೆ ಮಾಡಿಲ್ಲ ಅಂತಂದರೆ ಅಷ್ಟೊಂದು ಗಂಭೀರ ಏನಿಲ್ಲ, ಬಟ್ ಏಟಾಗಿರೋದಂತೂ ನಿಜ ಆಗಿದೆ. ಕೈ ಮತ್ತು ಕಾಲಿಗೆ ತೀವ್ರವಾದ ಏಟನ್ನು ಮಾಡಿದ್ದಾನೆ ರಜತ್. ತಾನೇನೋ ದಪ್ಪೋಗಿದ್ದೀನಿ, ಏನೋ ಮಾಡ್ಬಿಡ್ತೀನಿ ಅನ್ನೋ ರೀತಿಲಿ ರಜತ್ ಹಿಂಗೆ ನಡ್ಕೊಳ್ತಿರೋದಕ್ಕೆ ಈಗ ಸದ್ಯ ಹೊರಗಡೆ ಜನ ಅಂತೂ ಸಿಕ್ಕಾಪಟ್ಟೆ ಆಗಲೇ ಎರಡು ಮೂರು ದಿನಕ್ಕೆ ರಜತ್ನ ಏಟ್ ಮಾಡೋ ಲೆವೆಲ್ಗೆ ಬಂದಿದ್ದಾರೆ. ಈತ ಕೈ ಮಾಡಿದ್ರೆ ಈಗ ಇನ್ನು ಬಿಗ್ ಬಾಸ್ ಮಾಡಿ ಇನ್ನೂ ಇಟ್ಕೊಂಡಿದ್ದಾರೆ, ಇವನನ್ನು ಹೊರಗೆ ಹಾಕ್ಬೇಕಲ್ವಾ ಅಂತ ಕೂಡ ಸಾಕಷ್ಟು ಜನ ಈಗ ಹೇಳ್ತಿದ್ದಾರೆ. ಇನ್ನೊಂದು ಕಡೆ ಲಾಯರ್ ಜಗದೀಶ್ ಅವ್ರನ್ನೂ ಕೂಡ ಒಳಗೆ ಬಿಡಿ, ಇವನಿಗೆ ಬುದ್ಧಿ ಕಲ್ಸಕ್ಕೆ ಲಾಯರ್ ಜಗದೀಶ ಸರಿ ಅಂತ ಇನ್ನೂ ಕೆಲವರು ಕೂಡ ವಾದ ಮಾಡ್ತಿದ್ದಾರೆ. ಈಗ ಲಾಯರ್ ಜಗದೀಶ್ ಹೇಳೋ ಪ್ರಕಾರ ಮುಂದಿನ ದಿನಗಳಲ್ಲಿ ಲಾಯರ್ ಜಗದೀಶ್ ಅವರು ರಜತ್ಗೆ ಕೌಂಟರ್ ಕೊಡ್ಬೋದಾ ಅಂತಲೂ ಕೂಡ ಈಗ ಹೇಳಲಾಗ್ತಾ ಇದೆ.